ಕೆಲಸ ನಿಷ್ಠೆಯಿಂದ ಮಾಡಿದ್ರೆ ನಿಮ್ಮನ್ನು ಅದು ಯಾವತ್ತೂ ಕಾಯುತ್ತೆ ಅನ್ನುವಂಥ ಒಂದು ಮಾತಿದೆ.
ಡೆಫಿನೆಟ್ಲಿ.
ನಿಮ್ಗೆ ಏನು ಅನಿಸುತ್ತೆ ಅದು ನಿಮ್ಮ ಲೈಫಲ್ಲಿ ಎಷ್ಟು ಟ್ರೂ ಆಗಿದೆ?
ಡೆಫಿನೆಟ್ಲಿ ನನ್ನ ಲೈಫಲ್ಲಿ ಅದೇ ನಾನು ನಂಬಿರೋದೇ ಅದು. ಆ, ಶ್ರದ್ಧೆಯಿಂದ ಕೆಲಸ ಮಾಡ್ತಾಯಿದ್ದೀನಿ. ಆ್ಯಂಡ್ ನನಗೆ ಈ ಫೀಲ್ಡಲ್ಲಿ ಕೆಲಸ ಸಿಗೋದು ಕಷ್ಟ. ಒಂದು ಸೀರಿಯಲ್ ಆದಮೇಲೆ ಇನ್ನೊಂದು, ಲೈಕ್ ನೋಡ್ದವನೇ ಆ ಥರ ಎಲ್ಲ ಬಂದುಬಿಡುತ್ತೆ ಆ ಥರ ಎಲ್ಲ.
ಎಷ್ಟು ಸಲ ನೋಡೋದು, ರಿಪೀಟ್ ಕಾಂಬಿನೇಷನ್.
ಬಟ್ ನನಗೆ ಗಾಡ್ಸ್ ಗ್ರೇಸ್ ಟೆನ್ ಇಯರ್ಸ್ ಆಯಿತು. ಟೆನ್ ಇಯರ್ಸಿಂದನೂ ನಾನು ಎಲ್ಲ ಸೀರಿಯಲು ಲೀಡ್ಸೇ ಮಾಡ್ತಾಯಿರೋದು. ಸೀರಿಯಲ್ಸಲ್ಲಿ ನನಗೆ ಲೀಡ್ಸೇ ಮಾಡಬೇಕು, ಬೇರೆ ಪಾತ್ರ ಮಾಡೋದಕ್ಕೆ ನನಗೆ ಇಷ್ಟ ಇಲ್ಲ ಅಂದರೆ ಈಗಲೇ. So God's grace it's going good.
Okay. ನಿಮ್ಮ ತಂದೆ ತಾಯಿ ಯಾವುದಾದ್ರೂ ಕರಿಯರ್ ಚೂಸ್, ನೆಕ್ಸ್ಟ್ ಮಗ ಏನಾಗ್ತಾನೆ, ಮಗಳು ಏನಾಗ್ತಾಳೆ ಅನ್ನೋ ಅಂತ ಒಂದು ಟೆನ್ಷನ್ ಇರುತ್ತೆ.
ಹ್ಞೂ ಹ್ಞೂ ಹ್ಞೂ
ತಂದೆ ತಾಯಿ ಯಾವ ರೀತಿ ತಗೊಂಡ್ರು, ನಿಮಗೆ ಹೇಗೆ ಸಪೋರ್ಟ್ ಮಾಡಿದ್ರು?
ಅದೊಂದು ಬಿಗ್ ಸ್ಟೋರಿ ಆ್ಯಕ್ಚುಲಿ. ನಾನು ಕೆಲ್ಸಕ್ಕೆ ಸೇರಿದ್ದೆ, ಆ್ಯಕ್ಟಿಂಗ್ ಕ್ಲಾಸಿಗೆ ಹೋಗೋದು ಹೇಳಿರಲಿಲ್ಲ ಮನೇಲಿ, ವೀಕೆಂಡ್ ಮಾಡ್ಕೊತಾ ಇದ್ದೆ.
ಹ್ಞೂ.
Then ಇದು ಸಿಕ್ತು ನನಗೆ, ಆಫರ್ ಬಂತು ಕುಲೋದು, ಬಟ್ ಕೆಲಸ ಬಿಡಬೇಕಾಗಿತ್ತು. ನಾನು ಮನೇಲಿ ಹೇಳಲೇ ಇಲ್ಲ ಕೆಲಸ ಬಿಡ್ತಿದ್ದೀನಿ ಅಂತ. ಲೈಕ್ ಆಲ್ಮೋಸ್ಟ್ ಟೂ ಇಯರ್ಸ್ ಹಾಂ
ಅಂದರೆ ಅವಾಗ ನಿಮಗಿದ್ದಂತಹ ಆ ಧೈರ್ಯ ಎಲ್ಲಿಂದ ಬಂತು ಅಂತ? ಕೆಲಸ ಬಿಡೋದು ಅಂದರೆ
ಅದು ಬ್ಲೈಂಡಾಗಿ ನನಗೆ ಬೆಳಗ್ಗೆಯಿಂದ ಸಂಜೆ ಮಾಮೂಲಿ ಲ್ಯಾಪ್ಟಾಪ್ ಮುಂದೆ ಕೂತ್ಕೊಂಡು ಕೆಲಸ ಮಾಡೋದು ನಂಗೆ ಬೇಡವಾಗಿತ್ತು. I wanted to do something else. ಈಗ ಎಲ್ಲರೂ ಮಾಡೋದೇ ನನಗೆ ಬೇಡ, ಬೇರೆ ಏನೋ ಮಾಡಬೇಕು ಅಂತ.
at the same time I T ಜಾಬಲ್ಲಿ ಸ್ಯಾಲ್ರಿ ಹೇಗಿತ್ತು?
ಹ್ಞೂ
ಬಿಡ್ ಅಥವಾ ಅದು ಸ್ಯಾಲ್ರಿಯಿಂದ ನಿಮಗೆ ಖುಷಿ ಇತ್ತಾ ಹೇಗೆ?
ಹಾಂ, ಅದು ಚೆನ್ನಾಗಿತ್ತು. ಅದನ್ನು ನಾನು ಅವಾಗ ಸ್ಟಾರ್ಟಿಂಗ್ ಫ್ರೆಷರು, ಅವಾಗ Twenty five thousand ಏನೋ ಇತ್ತು.
Fresher, okay. ಹ್ಞೂ.
ಬಟ್ ಇಲ್ಲಿವರೆಗೂ ಮಾಡಿದರೆ ಆಬ್ವಿಯಸ್ಲಿ ಚೆನ್ನಾಗಿ ಆಗ್ತಿತ್ತು. ಬಟ್ ನಂಗೆ ದುಡ್ಡು ಒಂದೇ ಮುಖ್ಯ ಆಗಿರಲಿಲ್ಲ,
You wanted your
something else I wanted. And ನಾನು ಹೀರೋ ಆಗಬೇಕು ಅಂತ ಒಂದು ಕನಸಿತ್ತು.
ಹ್ಞೂ.
ಸೊ ಧೈರ್ಯ ಮಾಡಿ, ಅಂದರೆ ಬ್ಲೈಂಡಾಗಿ ನಾನು ಇನ್ನೊಂದು ಥಾಟೇ ಇರಲಿಲ್ಲ, ಲೈಕ್ ಸಿಕ್ಕಿರೋದನ್ನ ಬಿಡೋಕ್ಕೆ ನನಗೆ ಇದಿರಲಿಲ್ಲ. ಸೊ ಮನೇಲಿ ಸುಳ್ಳು ಹೇಳ್ಬಿಟ್ಟೆ. ಅಂದರೆ ಮನೇಲಿ ಏನಕ್ಕೆ ಸುಳ್ಳು ಹೇಳಿದೆ ಅಂದರೆ, ಅವ್ರು ಬೈತಾರೆ ಆ ಥರ ಅಲ್ಲ, ಬೇಜಾರು ಮಾಡ್ಕೊತಾರೆ ಅಂತ.
ಹಾಂ
ಇವನೇನೋ ಹಾಳಾಗ್ತಾ ಇದ್ದಾನೆ, ಕೆಲಸ ಇರೋ ಸಿಕ್ಕಿರೋ ಕೆಲಸನ ಬಿಟ್ಬಿಟ್ಟು ಇದೇನೋ ಮಾಡೋಕ್ಕೆ ಹೊರಟಿದ್ದಾನೆ ಅಂತ. ಸೊ ಹೇಳೇ ಇರಲಿಲ್ಲ. ಶೂಟಿಂಗು ಆಗಿತ್ತು. ಟೆಲಿಕಾಸ್ಟ್ ಆದಾಗ ಕಸಿನ್ದು ಡ್ರೈವರ್ ಯಾರೋ ನೋಡಿಬಿಟ್ಟು ಮನೆಗೆ ಫೋನ್ ಮಾಡಿ ಹೇಳಿದರು. ಅವ್ರು ನನಗೆ ಫೋನ್ ಮಾಡಿದಾಗ ಸರ್ಪ್ರೈಸ್ ಕೊಡೋಣ ಅಂತ ಹೇಳಿಲ್ಲಮ್ಮ, ಕೆಲಸನೂ ಮಾಡ್ತಿದ್ದೀನಿ, ಇದನ್ನು ವೀಕೆಂಡ್ಸಲ್ಲಿ ಮಾಡ್ತಾಯಿದ್ದೀನಿ ಶೂಟಿಂಗ್ನ ಅಂತ ಸುಳ್ಳು ಹೇಳಿದ್ದೆ.
ಹಾಂ ಹಾಂ ಹಾಂ
ಸಮ್ ಆಫ್ಟರ್ ಟೂ ಇಯರ್ಸ್ ಎಲ್ಲ ಸಕ್ಸಸ್ ಎಲ್ಲ ಆದಮೇಲೆ I told them.
ಹಾಂ ಹಾಂ.